ತಂತ್ರಜ್ಞಾನ ಮುಂದುವರಿದ್ದರೂ ಮೂಡನಂಬಿಕೆ ಇನ್ನೂ ನಿಂತಿಲ್ಲದಿರುವುದು ವಿಷಾದನೀಯ ಸಂಗತಿ ಎಂದು ಡಿವೈಎಸ್ಪಿ ಕೃಷ್ಣಪ್ಪ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಶಿಕ್ಷಣ ಕಲಿಕಾ ಕೇಂದ್ರದ ಆವರಣದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ ವತಿಯಿಂದ ವೈಜ್ಞಾನಿಕ ಮನೋವೃತ್ತಿ ಆಂದೋಲನದ ಸಂಪನ್ಮೂಲ ವ್ಯಕ್ತಿಗಳ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿ, ವಿಜ್ಞಾನ
ಮೂಢನಂಬಿಕೆ ನಾವು ಒಂದು ಅನಾಚಾರ ಅಂತೇಳಿ ಭಾವಿಸಿದ್ದೀವಿ ಕಾನೂನು ಪ್ರಕಾರ ಅದನ್ನು. ಆದರೂ ಸಹ ನಾವು ಇವತ್ತು ಮೂಢನಂಬಿಕೆಗಳನ್ನು ಪಾಲನೆ ಮಾಡ್ತಾ ಇದ್ದೀವಿ. ಅದು ನಮಗೆ ಗೊತ್ತೋ ಅಥವಾ ಗೊತ್ತಿಲ್ಲದ ರೀತಿಯಲ್ಲಿ ಮೂಢನಂಬಿಕೆಗಳನ್ನು ನಾವು ಆಚರಣೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಬಟ್ ಆದರೆ ಇವತ್ತು ಸೈನ್ಸ್ ವಿಜ್ಞಾನ ಮುಂದುವರೆದಿದೆ. 9 ಗ್ರಹಗಳಿದ್ದಾವೆ. ಆ ಗ್ರಹಗಳು ಯಾರಿಗೂ ಗೊತ್ತೇ ಇದ್ದಿಲ್ಲ. ಇವತ್ತು ಆ ಗ್ರಹದ ಮೇಲೆ ಹೋಗಿ ನಾವು ಪ್ಲಾಟ್ಫಾರ್ಮ್ ಮಾಡಿದ್ದೀವಿ. ಅಲ್ಲೇ ಇಳಿದು ಅಲ್ಲೇ ನಾವು ವಾಸ ಮಾಡಬೇಕು. ಅಲ್ಲೇ ಒಂದು ನಮ್ಮ ಒಂದು ಎಲ್ಲಿ ಈಗ ನಮ್ಮ ಹೆಂಗೆ ಜಗತ್ತಿದೆ ಅಲ್ಲಿ ಒಂದು ಜಗತ್ತನ್ನು ಮಾಡಬೇಕಂತ ಹೇಳ್ಬಿಟ್ಟು ಹೊರಟಿದ್ದಾರೆ ಎಲ್ಲ ವಿಜ್ಞಾನಿಗಳು. ಇಷ್ಟೆಲ್ಲ ತಂತ್ರಜ್ಞಾನ ವಿಜ್ಞಾನ ಮುಂದುವರೆದಿದ್ರು ಆದರೂ ಕೂಡ ನಾವು ಇವತ್ತು ಇನ್ನೂ ಮೂಢನಂಬಿಕೆಗಳನ್ನು ನಾವು ಬಿಟ್ಟಿಲ್ಲ. ಇವಾಗ ಉದಾಹರಣೆಗೆ ಗುಡುಗು ಸಿಡಿಲು ಬರ್ತದೆ. ಅದು ವೈಜ್ಞಾನಿಕವಾಗಿ ನಿಮ್ಗೆ ಹೆಂಗೆ ಬರ್ತದೆ ಅಂತ ಗೊತ್ತಿದೆ. ಅದು ಏನು ಮೋಡಗಳ ಒಂದು ಶಾಖದಿಂದ ಅವು ಡಿಕ್ಕಿ ಹೊಡೆದಾಗ ಗುಡುಗು ಸಿಡಿಲು, ಅದರಿಂದ ಬೆಂಕಿ ಉತ್ಪಾದನೆ ಆಗಿ ಗುಡುಗು ಸಿಡಿಲು ಬರ್ತದೆ. ಆದರೆ ಇನ್ನೂ ಹಳ್ಳಿ ಕಡೆ ಕೆಲವರು ಏನು ಹೇಳ್ತಾರೆ, ಅರ್ಜುನ ರಥ ಓಡಿಸ್ತಾನೆ ಮೋಡಗಳ ಮೇಲೆ, ಅವಾಗ ಅದು ಸೌಂಡ್ ಬರ್ತದೆ, ಚಕ್ರ ಹೋಗೋದು ಅಂತೇಳಿ ಒಂದು ಭಾವನೆ ಇಟ್ಕೊಂಡವ್ರೆ. ಆಮೇಲೆ ನಿಮಗೆ ಗೊತ್ತಿದೆ, ಹೆಣ್ಮಕ್ಳಿಗೆ ಆರೋಗ್ಯ ಸರಿ ಇಲ್ಲ ಅಂದಾಗ ಯಾರೋ ಪೂಜಾರಿನೋ ಅಥವಾ ಅದು ಸುಳ್ಳು ಅಂತೇಳಿ, ಆದರೂ ಕೂಡ ನಾವಿವತ್ತು ಅದನ್ನು ಅಂಟ್ಕೊಂಡ್ಬಿಟ್ಟಿದ್ದೀವಿ ಮೂಢನಂಬಿಕೆಗೆ. ಅದು ಏನೋ ಗೊತ್ತಾಗ್ತಲ್ಲ ಯಾವ ಥರ ಅಂತ. ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಮನೆಯಲ್ಲೇ ನಡೆದಿದ್ದು. ನಮ್ಮ ಅಂಕಲ್ಗೆ ಫಾಲೋ ಮಾಡ್ತಾ ಇದೀವಿ. ಮತ್ತು ನಾವು ಚಿಕ್ಕ ಹುಡುಗರಾಗೆಲ್ಲ ಇದ್ದಾಗ ಹೇಳೋರು, ನಮ್ಮೂರಲ್ಲಿ ಯಾವುದೋ ಕಳ್ತನ ಆಗ್ಬಿಡ್ತು, ಅಲ್ಲಿ ಯಾರೋ ಇವನ ಹತ್ರ ಮಂತ್ರವಾದಿರು ಹೋಗ್ಬಿಟ್ಟು ಅಂಜನ ಗೊತ್ತಿದ್ದು ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ಅದು ಅವನಿಗೇನು ಗೊತ್ತಿದೆ ಪಾಪ, ಅಂಜನಾದ್ರಿ ಕಾಣ್ತದದು, ಯಾವುದೇ ಎಲ್ಲ ಸುಳ್ಳದು. ಆಮೇಲೆ ಮನೆಯಿಂದ ಯಾರಾದರೂ ಮಿಸ್ಸಿಂಗ್ ಆಗಿ ಎಲ್ಲ ಹೊರಗಡೆ ಹೋಗ್ಬಿಟ್ರೆ ಅಲ್ಲಿ ಹೋಗ್ಬಿಟ್ಟು ಮಂತ್ರವಾದಿ ಅವ್ರ ಹತ್ರ ಕೇಳೋದು, ಅವ್ರು ಯಾವ ಕಡೆ ಹೋಗಿದ್ದಾರೆ, ಯಾವ ಡೈರೆಕ್ಷನಲ್ಲಿ ಹೋಗಿದ್ದಾರೆ, ಎಲ್ಲಿದ್ದಾರೆ, ಈ ಥರ ಎಲ್ಲ ಕೇಳ್ತಕ್ಕಂಥ ಸಂಪ್ರದಾಯಗಳು ನಮ್ಮಲ್ಲಿ ಇನ್ನೂ ಉಳ್ಕೊಂಡ್ಬಿಟ್ಟಿದ್ದಾವೆ. ಅವೆಲ್ಲ ದಯವಿಟ್ಟು ಬಿಡಬೇಕು ಅವ್ನು ನಿಜವಾಗ್ಲೂ. ಅವ್ನಿಗೇನು ಗೊತ್ತಿರಲ್ಲ, ಅವನಿಗೆ ಅವ್ರು ಯಾವ ಕಡೆ ಹೋದ್ರು ಏನು ಎಲ್ಲೋದ್ರು ಅವ್ನಿಗೇನು ಗೊತ್ತಿರುತ್ತೆ? ಅವನು ನಮ್ಮಂಗೆ ಸಾಮಾನ್ಯ ಮನುಷ್ಯ, ಯಾರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅದು ಬಿಟ್ಟರೆ ಮತ್ತೆ ತಿರುಗಿ ಶಾಸ್ತ್ರ ಹೇಳ್ತಾರೆ ನಿಮ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಅವನು ಬದುಕೋದಕ್ಕೆ ಅವನು ಅದನ್ನು ಒಂದು ವೃತ್ತಿ ಮಾಡ್ಕೊಂಡಿದ್ದಾನೆ ಅಷ್ಟೇ. ಅವನು ಗೊತ್ತಿದ್ದಿದ್ರೆ ಹೊಟ್ಟೆ ಪಾಡ್ಗಾಗಿ ಮಾಡ್ಕೊಂಡಿದ್ದ, ಅವ್ನು ಗೊತ್ತಿದ್ರೆ ಅವನೇ ಸಾವುಕಾರ ಆಗ್ಬಿಡ್ತಿದ್ನಲ್ಲ ಎಲ್ಲ ಹೇಳಿ. ಅದು ಒಂತಕ ಮೂಢನಂಬಿಕೆಗಳು. ಇವತ್ತು ಈ ಥರ ನೋಡ್ತಿದ್ರೆ ನಾವು ಸಮಾಜದಲ್ಲಿ ಇವತ್ತು ಈ ಮೂಢನಂಬಿಕೆಗಳಿಗೆ ಒಂದು ಕಟ್ಟು ಬಿದ್ದು ಬಿಟ್ಟಿದ್ದೀವಿ ನಾವು, ಹೋಗ್ತಾ ಇಲ್ಲ ಅವು. ನಾವು ಎಜುಕೇಟೆಡ್ ಆದರೂ ಕೂಡ ಇವತ್ತು ನಾವೆಲ್ಲ ಚಿಕ್ಕವರಿದ್ದಾಗ ಎಜುಕೇಷನ್ ಲೆವೆಲ್ 20% ಏನೋ ಇತ್ತು, ಅವಾಗ ಇದೆಲ್ಲ ಮಾಡ್ತಿದ್ವಿ. ಇವಾಗ 70%ಗೆ ಬಂದಿವಿ, ಆದರೂ ಇನ್ನೂ ಮೂಢನಂಬಿಕೆ ಹೋಗಿಲ್ಲ. ಇವತ್ತು ಕೂಡ ನಾವು ಮೂಢನಂಬಿಕೆಗಳ ಆಚಾರಗಳನ್ನು ಪಾಲನೆ ಮಾಡ್ತಾ ಇದ್ದೀವಿ.
ತಂತ್ರಜ್ಞಾನಗಳನ್ನು ನಂಬಿದರೆ ಮಾತ್ರ ಮೂಢನಂಬಿಕೆಗಳಿಗೆ ಬ್ರೇಕ್ ಹಾಕುವುದಕ್ಕೆ ಸಾಧ್ಯವಾಗುತ್ತದೆ. ತಂತ್ರಜ್ಞಾನಗಳ ಬಗ್ಗೆ ಪ್ರತಿಯೊಬ್ಬರೂ ಅರಿತುಕೊಂಡಾಗ ಮಾತ್ರ ಮೂಢನಂಬಿಕೆ ಬ್ರೇಕ್ ಹಾಕಲು ಸಾಧ್ಯ. ಅದಕ್ಕಾಗಿ ಇಂತಹ ಅರಿವು ಕಾರ್ಯಕ್ರಮಗಳನ್ನು ಅತ್ಯವಶ್ಯಕವಾಗಿ ಬೇಕಾಗಿದೆ ಎಂದರು.
ಇವುಗಳನ್ನೆಲ್ಲ ನಿಜ ಅಂತ ತಿಳ್ಕೊಂಡಿದ್ದೀವಿ. ಇವಾಗ ಎಲ್ಲ ಜನರು ಇದ್ರ ಬಗ್ಗೆ ಒಂದು ಅರ್ಥಕೊಂಡು ಎಲ್ಲರಿಗೂ ಅವೇರ್ನೆಸ್ ಬಂದಾಗ ಈ ಮೂಢನಂಬಿಕೆಗಳಿಗೆ ಬ್ರೇಕ್ ಹಾಕ್ಬೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಇವರೇನು ಸಂಸ್ಥೆಯಿಂದ ಮಾಡಿದ್ದಾರೆ, ಇವತ್ತು ಮೂಢನಂಬಿಕೆಗಳ ಒಂದು ಸಮಾಜದಲ್ಲಿರ್ತಕ್ಕಂಥ ಒಂದು ಅನಾಚಾರವು, ತಂತ್ರಜ್ಞಾನನೇ ಇದು ಇವತ್ತು ಶ್ರೇಷ್ಠ ಅಂತೇಳಿ ಅದು ಅರಿವು ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ದಾರೆ. ಅದು ತುಂಬ ಒಳ್ಳೆಯ ಕೆಲಸ, ನಾನು ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಇವತ್ತಿನ ದಿವಸ ಅದನ್ನು ಸಮಾಜದಲ್ಲಿ ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಭಾಳ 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 ಬೇಕಾಗಿದೆ, ತುಂಬ ದೊಡ್ಡದದು ಅಂತಕ್ಕಂಥ ಅದು ಒಂದು ರೀತಿಯಲ್ಲಿ ಸಮಾಜ ಸೇವೆನೇ ಅಂತ ನಾನು ಭಾವಿಸ್ತೀನಿ. ತುಂಬ ಒಳ್ಳೆಯದು ಈ ಕಾರ್ಯಕ್ರಮ ಮಾಡಿರೋದ್ರಿಂದ. ನೀವು ಇಲ್ಲಿರ್ತಕ್ಕಂಥವರು ಈ ವಿಚಾರಗಳಲ್ಲಿ ವಿದ್ಯಾವಂತರಾಗಿ, ಎಜುಕೇಟೆಡ್ ಆಗಿ ನಿಮ್ಮ ಸರೌಂಡಿಂಗಲ್ಲಿ ಇರ್ತಕ್ಕಂಥ ಸಮುದಾಯಗಳನ್ನು, ಜನರನ್ನು ಕೂಡ ಎಚ್ಚರ ಮಾಡಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆ, ಒಳ್ಳೆಯ ಒಂದು ಫರ್ಮ್ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನನಗನ್ಸಿದ ಮಾತ್ರ ಒಂದು ಸಮಾಜದಲ್ಲಿ ನಾವೇ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ವಿಜ್ಞಾನ ಏನು ತಾಂತ್ರಿಕತೆ ಇವತ್ತು ಬಂದಿದೆ, ಅದು ನಮ್ಮ ಕಣ್ಣು ಮುಂದೆ ನಡೀತಾ ಇರ್ತಕ್ಕಂಥ ಸತ್ಯ. ಅದು ಕರೆಕ್ಟು, ಅದು ಸರಿ ಅಂತೇಳಿ ನಾವು ಪಾಲನೆ ಮಾಡಿದಾಗ ಮಾತ್ರ ಈ ಮೂಢನಂಬಿಕೆಗಳಿಗೆ ಬ್ರೇಕ್ ಹಾಕ್ಲಿಕ್ಕೆ ಆಗ್ತದೆ. ಇಲ್ಲಾಂದ್ರೆ ಏನು ಮಾಡ್ತೀರಿ, ನಾವು ಮತ್ತೆ ಅದೇ ಮೂಢನಂಬಿಕೆಗಳಿಗೆ ಮಾಡ್ತಾನೆ ಇರ್ತೀವಿ. ಈಗ ನಾನು ಕೆಲವು ಉದಾಹರಣೆ ಹೇಳಿದ್ನಲ್ಲ, ಇವತ್ತು ಹಳ್ಳಿ ಕಡೆ ಹೋಗಿ ನೋಡಿ ನೀವು ಬೇಕಾದರೆ, ಇವತ್ತು ಕೂಡ ಹೋಗ್ಬಿಟ್ಟು ಪಂಚಾಂಗ ತೆಗೆಸ್ತಾರೆ, ಪಂಚಾಂಗ ನೋಡಿಬಿಟ್ಟು ಮುಹೂರ್ತ ಫಿಕ್ಸ್ ಮಾಡ್ತಾರೆ. ಯಾವ ಪಂಚಾಂಗ ಯಾವ ಮುಹೂರ್ತ ಯಾರಿಗೂ ಗೊತ್ತಿದೆ? ಅದು ಯಾರಿಗೂ ಗೊತ್ತಿಲ್ಲ. ಅದು ನಕ್ಷತ್ರ, ರಾಶಿ ಏನೇನೋ ಹೇಳ್ತಾರೆ ಗ್ರಹಗಳಲ್ಲಿ ನೋಡ್ಬಿಟ್ಟು. ನನ್ನ ಪ್ರಕಾರ ಅವೆಲ್ಲ ಕಾನೂನಿಗೆ ವಿರೋಧವಾದಂಥವು ಮತ್ತು ಮೌಢ್ಯ ಅಂತಾರಲ್ಲ, ಅವು ಮೌಢ್ಯಕ್ಕೆ ಸಾಕ್ಷಿ ಅವೆಲ್ಲ. ಅದು ಯಾವುದು ನನ್ನ ಪ್ರಕಾರ ಯಾವುದು ಅದು ನಿಜ ಅಲ್ಲ. ಅದು ಒಂದು ಸಮಾಜದಲ್ಲಿ ಕೆಲವರು ಅದನ್ನು ವೃತ್ತಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾಡ್ಕೊಂಡ್ಬಿಟ್ಟು ಬೇರೆ ಜನರನ್ನ ಅಂತ ಅವ್ರನ್ನ ಮೋಡಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ. ಅದೇ ಅದು ಇದ್ರ ಅಂತ್ಯ ಅದೇನೆ, ಮೋಡಿ ಮಾಡ್ತಕ್ಕಂಥದ್ದು. ಅದರಿಂದ ಹೊರಗೆ ಬರ್ಬೇಕಂದ್ರೆ ಏನಂದ್ರೆ ನಾವು ಆ ಸೂಪರ್ಸ್ಟಿಷನ್ ಮೂಢನಂಬಿಕೆಗಳನ್ನು ಬಿಟ್ಟು ನಾವು ಏನು ಇವತ್ತು ನಮ್ಮ ಕಣ್ಣು ಮುಂದೆ ನಾವು ಏನು ಓದಿದ್ದೀವಿ, ನಾವು ಏನು ತಿಳ್ಕೊಂಡಿದ್ದೀವಿ, ಸತ್ಯಾಂಶ ಏನಿದೆ. ಇವತ್ತು ಚಂದ್ರನ ಮೇಲೆ ರಾಕೆಟ್ ಹೋಗಿ ಪ್ಲಾಟ್ಫಾರ್ಮ್ ಮಾಡಿರೋದು ಸುಳ್ಳ ನಿಜನ? ಎಲ್ಲರೂ ನೋಡಿದ್ದಾರೆ ನಿಜ. ಹಂಗಿದ್ದಾಗ ನಾವು ವಿಜ್ಞಾನಕ್ಕೆ ಮಹತ್ವವನ್ನು ಕೊಡಬೇಕು, ತಂತ್ರಜ್ಞಾನಕ್ಕೆ ಮಹತ್ವವನ್ನು ಕೊಡಬೇಕು. ಅದೇ.
ಕಾರ್ಯಕ್ರಮದಲ್ಲಿ ಬಿಜಿವಿಎಸ್ ಅಧ್ಯಕ್ಷ ಡಾ ಯೋಗೇಶ್, ಸಂಪನ್ಮೂಲ ವ್ಯಕ್ತಿ ಹಾಗೂ ಜಿಲ್ಲಾಧ್ಯಕ್ಷ ಪ್ರೊ. ತಾಲ್ಲೂಕು ಕಾರ್ಯದರ್ಶಿ Mahadevaiah Sujjalur, GV Shivakumar, N Mahadeva, Shailaj, Shobha, Mahesh Talagavadi, CRP Papanna, Hemantha Raju ಸೇರಿದಂತೆ ಹಲವರು ಇದ್ದರು.